I very happy sir. ನಾನು ಟ್ವೀಟ್ ಟೆಕ್ಸ್ಟ್ ಮಾಡಿದ್ದೀನಿ, ಟೆಕ್ಸ್ಟ್ ಮಾಡಿ ವಿಶ್ ಮಾಡಿದ್ದೀನಿ. ಅಲ್ಲ, ಹೊಂಬಾಳೆಗೂ ಹೇಳಿದ್ದೀನಿ, ರಿಷಬ್ಗೂ ಕೇಳಿ, ರಿಷಬ್ಗೂ ಟ್ವೀಟ್ ಮಾಡಿ. We had a chat. ಅವತ್ತು ನಾವು ಆ, ರಾತ್ರಿ ಪೂಜೆ ಕೂತಿದ್ವಿ, ಅವರು ಪೂಜೆಯಲ್ಲಿದ್ದರು. ವಿಡಿಯೋ ಕಾಲ್ ಮಾಡಿ ಇಬ್ಬರು ಮಾತಾಡಿಕೊಂಡು ಆರಾಮಾಗಿ ಫಸ್ಟ್ ಕ್ಲಾಸಾಗಿ ಪ್ರೀತಿಯಿಂದ. ಸಿ, ರಿಷಬ್ ಆಗಲಿ, ರಕ್ಷಿತ್, ಇವ್ರ ಸಿ ಏನೇ ಮಾಡಲಿ ಸರ್, they are all ನಾನು ನಾನು ನನ್ನ ನನ್ನ ಮುಂದೆ ಬೆಳೆದಿರೋ ಹುಡುಗರು ಅವರು. ಆ್ಯಂಡ್ ನನಗೆ ಭಾಳ ಪ್ರೀತಿಯಾದಂಥ ಹುಡುಗರು. ಕಾಂತಾರ ಅನ್ನೋಂಥ ಒಂದು ಸಿನಿಮಾ ಅವ್ರು ಮಾಡಿದಾಗ ನಾನು ರಿಷಬಿಗೂ ಮಾತಾಡ್ತಾ ಅಷ್ಟು ಹೊಗಳಿದ್ದೀನಿ. I think they deserve, purely purely deserved that award, Rishab especially for the performance, mind boggling. And K G F ಅನ್ನೋದೇನಿದೆ ಇವತ್ತಿಗೆ ಅದ್ರದ್ದು ಸ- ಆ- ಆ ಎಕ್ಸಾಂಪಲ್ ಇಟ್ಕೊಂಡ್ಬಿಟ್ಟು ಇವತ್ತು ಎಷ್ಟೋ ಜನ ಕಮರ್ಷಿಯಲಿ ಆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅದೇ ಥರ ಹೋಗ್ಬೇಕು, ದೊಡ್ಡದಾಗಬೇಕು, ಮಾಡಬೇಕು ಅಂತ. They we are all proud of those films.
Sir, ದಕ್ಷಿಣ ಭಾರತದ ಸಿನಿಮಾಗಳು ಹೆಚ್ಚಾಗಿ ಪಾಪ್ಯುಲಾರಿಟಿ ಪಡ್ಕೊಳ್ತಾ ಇದ್ದಾವೆ ಅನ್ನುವಂಥ ಸಂದರ್ಭದಲ್ಲಿ ಈಗ ಅ, ತಮಿಳು
ನೀವು ಡಿಸೈಡ್ ಮಾಡ್ಬಿಟ್ಟಿದ್ದೀರಾ.
ಇಲ್ಲ ಸರ್, ಜಸ್ಟ್ ನಾವು ತಿಳ್ಕೊಬೇಕಲ್ವಾ ಸರ್? ಈಗ ತಮಿಳ್ನಾಡಲ್ಲಿ ನಿರ್ಮಾಪಕರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಒಂದಷ್ಟು ಲೈಂಗಿಕ ಕಿರುಕುಳ ಕೂಡ ಆಗ್ತಾ ಇದೆ ಅಂತ ಹೇಳಿ.